ಕಿಡ್ನಿಯು ನಮ್ಮ ದೇಹದ ರಕ್ತದಲ್ಲಿರುವ ವಿಷ ಪದಾರ್ಥವನ್ನ ಹಾಗೂ ಇನ್ನಿತರ ತ್ಯಾಜ್ಯವನ್ನ ಮೂತ್ರದ ಮೂಲಕ ಹೊರಹಾಕಿ ದೇಹ ಶುದ್ಧಿ ಹಾಗೂ ದೈಹಿಕ ಸ್ವಾಸ್ಥ್ಯವನ್ನ ಕಾಪಾಡುತ್ತೆ. ಆದ್ರೆ ನಮಗೆ ಅರಿವೇ ಇಲ್ಲದಂತೆ ನಮ್ಮ ಕೆಲವು ಅಭ್ಯಾಸಗಳು ಕಿಡ್ನಿ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಿರ್ತವೆ. ಹೀಗಾಗಿ ಕಿಡ್ನಿ ಕ್ಷೇಮ ಪಾಲನೆಗೆ ಏನೆಲ್ಲ ಕ್ರಮ ತೆಗೆದುಕೊಳ್ಬೇಕು, ಯಾವೆಲ್ಲ ಅಭ್ಯಾಸ ಕಿಡ್ನಿಗೆ ಒಳ್ಳೆಯದಲ್ಲ ಅಂತ ಹೇಳ್ತೀವಿ ನೋಡಿ.
ನಾವು ಹೆಲ್ದಿ ಆಗಿರ್ಬೇಕು ಅಂದ್ರೆ ನಮ್ಮ ದೇಹದ ಪ್ರಮುಖ ಅಂಗಾಂಶ ಕಿಡ್ನಿ ಅಂದ್ರೆ ಮೂತ್ರಪಿಂಡದ ಆರೋಗ್ಯವು ಬಹಳ ಮುಖ್ಯ. ನಮ್ಮ ದೇಹದಲ್ಲಿರುವ ರಕ್ತವನ್ನ ಶುದ್ಧೀಕರಿಸುವ ಈ ಅಂಗವೇನಾದ್ರೂ ಹಾನಿಗೊಳಗಾದ್ರೆ ಗೊತ್ತಿಲ್ಲದ ಹಾಗೆಯೇ ಸಮಸ್ಯೆಗಳು ಉಲ್ಬಣವಾಗತ್ತೆ. ತಿಳಿದೋ ತಿಳಿಯದೆಯೋ ದಿನನಿತ್ಯದ ಜೀವನದಲ್ಲಿ ಕೆಲವೊಂದು ಅಭ್ಯಾಸಗಳನ್ನ ಬೆಳೆಸಿಕೊಂಡಿರ್ತೇವೆ. ಅಂತಹ ಕೆಲವೊಂದು ಅಭ್ಯಾಸಗಳು ಕಿಡ್ನಿಗೆ ಹಾನಿಯುಂಟು ಮಾಡುತ್ತೆ ಅನ್ನೋ ಅರಿವೇ ನಮಗಿರೋದಿಲ್ಲ. ಆ ಕೆಲವೊಂದು ಸಾಮಾನ್ಯ ಹವ್ಯಾಸಗಳು ನಿಮ್ಮನ್ನ ಅಪಾಯದ ಅಂಚಿಗೆ ಕರೆದೊಯ್ಯಬಹುದು. ಯಾವೆಲ್ಲ ಅಭ್ಯಾಸಗಳು ಮೂತ್ರಪಿಂಡಕ್ಕೆ ಸಮಸ್ಯೆಯನ್ನುಂಟು ಮಾಡುತ್ತೆ ಅನ್ನೋದು ತಿಳಿದಿರುವುದು ಅತ್ಯಗತ್ಯ. ಕೆಲವರು ಸಣ್ಣ ತಲೆನೋವು ಅಥವಾ ಕೈಕಾಲು ನೋವು ಕಾಣಿಸಿಕೊಂಡ್ರು ಒಂದು ನೋವಿನ ಮಾತ್ರೆ ಅಥವಾ NSAID steroid ಅಲ್ಲದ ಉರಿಯೂತದ ಔಷಧಿಗಳನ್ನ ನುಂಗಿಬಿಡ್ತಾರೆ. ಇದು ನೀವು ಮಾಡುವ ದೊಡ್ಡ ತಪ್ಪು. ನೋವು ನಿವಾರಕಗಳಂತಹ ಔಷಧಿಗಳು ಕ್ಷಣದಲ್ಲಿ ನಿಮ್ಮ ನೋವನ್ನ ಕಡಿಮೆ ಮಾಡಿದ್ರೂ ನಿಮ್ಮ ಮೂತ್ರಪಿಂಡಗಳಿಗೆ ಹೆಚ್ಚಿನ ಹಾನಿ ಉಂಟು ಮಾಡುತ್ತೆ. ವಿಶೇಷವಾಗಿ ನೀವು ಈಗಾಗಲೇ ಮೂತ್ರಪಿಂಡ ಕಾಯಿಲೆ ಹೊಂದಿದ್ರೆ NSAIDಗಳ ನಿಯಮಿತ ಬಳಕೆಯನ್ನ ಕಡಿಮೆ ಮಾಡಿ ಮತ್ತು ವೈದ್ಯರು ಹೇಳಿದ ಡೋಸೇಜ್ ಅನ್ನ ಎಂದಿಗೂ ಮೀರಬೇಡಿ. ಉಪ್ಪು ಅಧಿಕವಾಗಿರುವ ಆಹಾರಗಳಲ್ಲಿ ಸೋಡಿಯಂ ಅಧಿಕವಾಗಿರುತ್ತೆ. ಇದು ರಕ್ತದೊತ್ತಡವನ್ನ ಹೆಚ್ಚಿಸುತ್ತದೆ ಮತ್ತು ನಿಮ್ಮ ಮೂತ್ರಪಿಂಡಗಳಿಗೂ ಹಾನಿ ಮಾಡುತ್ತೆ. ನಿಮ್ಮ ಆಹಾರಕ್ಕೆ ಉಪ್ಪಿನ ಬದಲು ಹರ್ಬ್ಸ್ ಮತ್ತು ಮಸಾಲೆಗಳನ್ನ ಸೇರಿಸುತ್ತಾ ಬನ್ನಿ. ಊಟದಲ್ಲಿ ಉಪ್ಪು ಕಡಿಮೆ ಇರಲಿ, ಅಂದ್ರೆ ಮಿತವಾಗಿರಲಿ. ಸಂಸ್ಕರಿಸಿದ ಆಹಾರಗಳಲ್ಲಿ ಸೋಡಿಯಂ ಮತ್ತು ರಂಜಕ ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ. ಮೂತ್ರಪಿಂಡದ ಕಾಯಿಲೆ ಇರುವವರು ತಮ್ಮ ಆಹಾರದಲ್ಲಿ ರಂಜಕವನ್ನ ಮಿತಿಗೊಳಿಸಬೇಕಾಗತ್ತೆ. ಮೂತ್ರಪಿಂಡದ ಕಾಯಿಲೆ ಇಲ್ಲದ ಜನರಲ್ಲಿ ಸಂಸ್ಕರಿಸಿದ ಆಹಾರದಿಂದ ಹೆಚ್ಚಿನ ರಂಜಕ ಸೇವನೆಯು ಅವರ ಮೂತ್ರಪಿಂಡಗಳು ಮತ್ತು ಮೂಳೆಗಳಿಗೆ ಹಾನಿಕಾರಕ ಅನ್ನುವುದನ್ನ ಕೆಲವು ಅಧ್ಯಯನಗಳು ತೋರಿಸಿವೆ. ಹಾಗಾಗಿ ಸಂಸ್ಕರಿಸಿದ ಆಹಾರವನ್ನ ಸಾಧ್ಯವಾದಷ್ಟು ಕಡಿಮೆ ಮಾಡಿ ತಾಜಾ ಹಣ್ಣು, ತರಕಾರಿ, ಧಾನ್ಯ, ಬೇಳೆಗಳಿಂದ ಮಾಡಿದ ಆಹಾರವನ್ನ ಸೇವಿಸಿ. ಮೂತ್ರಪಿಂಡಗಳು ದೇಹದಿಂದ ಸೋಡಿಯಂ ಮತ್ತು ವಿಷವನ್ನ ಹೊರಹಾಕಲು ಸಹಾಯ ಮಾಡುತ್ತದೆ. ಸಾಕಷ್ಟು ನೀರು ಕುಡಿಯೋದ್ರಿಂದ ಮೂತ್ರಪಿಂಡದಲ್ಲಿ ಕಲ್ಲುಗಳಾಗದಂತೆಯೂ ನೋಡಿಕೊಳ್ಳಬಹುದು. ರಾತ್ರಿಯ ವಿಶ್ರಾಂತಿಯು ನಿಮ್ಮ ಒಟ್ಟಾರೆ ಯೋಗಕ್ಷೇಮಕ್ಕೆ ಮತ್ತು ಮೂತ್ರಪಿಂಡಗಳ ಆರೋಗ್ಯಕ್ಕೆ ಬಹಳ ಮುಖ್ಯವಾಗಿದೆ. ಮೂತ್ರಪಿಂಡದ ಕಾರ್ಯವು ನಿದ್ರೆ, ಎಚ್ಚರ ಚಕ್ರದಿಂದ ನಿಯಂತ್ರಿಸಲ್ಪಡುತ್ತೆ. ನಾವು ನಿದ್ದೆ ಮಾಡುವಾಗ ದೇಹದ ಅಂಗಾಂಗಗಳಿಗೂ ಕಡಿಮೆ ಒತ್ತಡ ಬೀಳುತ್ತೆ. ಆದ್ರೆ ಅತಿ ಹೆಚ್ಚು ನಿದ್ದೆ ಕೆಡೋದ್ರಿಂದ ಮೂತ್ರಪಿಂಡದ ಮೇಲೆಯೂ ಒತ್ತಡ ಬಿದ್ದು ಮೂತ್ರಪಿಂಡಗಳ ಕಾರ್ಯಗಳ ಮೇಲೂ ಕೆಟ್ಟ ಪರಿಣಾಮ ಬೀರುತ್ತೆ.
ಮಾಂಸಾಹಾರದಲ್ಲಿನ ಪ್ರೋಟೀನ್ ರಕ್ತದಲ್ಲಿ ಹೆಚ್ಚಿನ ಪ್ರಮಾಣದ ಆಮ್ಲವನ್ನ ಉತ್ಪಾದಿಸುತ್ತೆ. ಅದು ಮೂತ್ರಪಿಂಡಗಳಿಗೆ ಹಾನಿಕಾರಕವಾಗಿದೆ ಮತ್ತು ಆಮ್ಲವ್ಯಾಧಿಗೆ ಕಾರಣವಾಗುತ್ತೆ. ಮೂತ್ರಪಿಂಡಗಳು ಆಮ್ಲವನ್ನ ಸಾಕಷ್ಟು ವೇಗವಾಗಿ ತೊಡೆದು ಹಾಕಲು ಸಾಧ್ಯವಾಗುವುದಿಲ್ಲ. ದೇಹದ ಎಲ್ಲ ಭಾಗಗಳ ಬೆಳವಣಿಗೆ, ನಿರ್ವಹಣೆ ಮತ್ತು ಮರುಚೇತರಿಕೆಗೆ ಪ್ರೋಟೀನ್ ಅಗತ್ಯವಿದೆ. ಆದರೆ ನಿಮ್ಮ ಆಹಾರವು ಹಣ್ಣುಗಳು ಮತ್ತು ತರಕಾರಿಗಳೊಂದಿಗೆ ಸಮತೋಲಿತವಾಗಿರಬೇಕು. ಮಾಂಸಾಹಾರ ಮಿತಿಯಲ್ಲಿರಲಿ. ಹೆಚ್ಚು ಸಕ್ಕರೆ ಅಂಶ ತಿನ್ನುವವರಿಗೆ ಬೊಜ್ಜು ಬರೋದು ಮಾತ್ರವಲ್ಲದೆ ಇದು ಮೂತ್ರಪಿಂಡದ ಕಾಯಿಲೆಯ ಪ್ರಮುಖ ಕಾರಣವಾದ ಅಧಿಕ ರಕ್ತದೊತ್ತಡ ಮತ್ತು ಮಧುಮೇಹವನ್ನ ಅಭಿವೃದ್ಧಿಪಡಿಸುವ ಅಪಾಯವನ್ನ ಹೆಚ್ಚಿಸುತ್ತೆ. ಸಿಹಿ ತಿಂಡಿ, ಸಿಹಿ ಪಾನೀಯಗಳಿಗೆ ಸಕ್ಕರೆಯನ್ನ ಹೆಚ್ಚಾಗಿ ಸೇರಿಸಲಾಗತ್ತೆ. ಆದ್ದರಿಂದ ಇದರ ಸೇವನೆ ಆದಷ್ಟು ತಪ್ಪಿಸಿ. ಸಂಸ್ಕರಿತ ಸಕ್ಕರೆಯನ್ನ ಬಳಸಿರುವಂತಹ ಕಾಂಡಿಮೆಂಟ್ಸ್, ಉಪಹಾರ ಧಾನ್ಯಗಳು ಮತ್ತು ಬಿಳಿ ಬ್ರೆಡ್ ಅನ್ನ ಸೇವಿಸಬೇಡಿ. ಧೂಮಪಾನ ಕ್ಯಾನ್ಸರ್ಗೆ, ಶ್ವಾಸಕೋಶ ಹಾಗೂ ಹೃದಯದ ಸಮಸ್ಯೆಗೆ ಕಾರಣವಾಗುತ್ತೆ ಅನ್ನೋದನ್ನ ನೀವು ಕೇಳಿರಬಹುದು. ಮೂತ್ರಪಿಂಡಕ್ಕೂ ಇದರಿಂದ ಸಮಸ್ಯೆಯಾಗುತ್ತಾ ಅಂತ ಆಶ್ಚರ್ಯವಾಗಬಹುದು. ಆದ್ರೆ ಇದು ಸತ್ಯ. ಧೂಮಪಾನ ಮಾಡುವ ಜನರು ಮೂತ್ರದಲ್ಲಿ ಪ್ರೋಟೀನ್ ಅನ್ನ ಹೊಂದಿರ್ತಾರೆ. ಇದು ಮೂತ್ರಪಿಂಡ ಹಾನಿಯ ಸಂಕೇತವಾಗಿದೆ. ಪ್ರತಿದಿನ ಮದ್ಯ ಸೇವನೆ, ದಿನಕ್ಕೆ 4ಕ್ಕಿಂತ ಹೆಚ್ಚು ಪಾನೀಯಗಳು ದೀರ್ಘಕಾಲದ ಮೂತ್ರಪಿಂಡ ಕಾಯಿಲೆಯ ಅಪಾಯವನ್ನ ದ್ವಿಗುಣಗೊಳಿಸುತ್ತೆ. ಧೂಮಪಾನ ಜೊತೆಗೆ ಅತಿಯಾಗಿ ಕುಡಿಯುವವರು ಕೂಡ ಮೂತ್ರಪಿಂಡದ ಸಮಸ್ಯೆಗಳ ಅಪಾಯವನ್ನ ಹೊಂದಿರ್ತಾರೆ. ಅತಿಯಾಗಿ ಮದ್ಯಪಾನವನ್ನ ಮಾಡುವ ಧೂಮಪಾನಿಗಳು ಧೂಮಪಾನ ಮಾಡದ ಅಥವಾ ಮದ್ಯಪಾನ ಮಾಡದ ಜನರಿಗಿಂತ ದೀರ್ಘಕಾಲದ ಮೂತ್ರಪಿಂಡ ಕಾಯಿಲೆಯನ್ನ ಹೊಂದುವ ಸಾಧ್ಯತೆಯನ್ನ 5 ಪಟ್ಟು ಹೆಚ್ಚು ಹೊಂದಿರುತ್ತಾರೆ. ದೀರ್ಘಕಾಲ ಒಂದೇ ಕಡೆ ಕುಳಿತುಕೊಳ್ಳುವುದು ಕೂಡ ಮೂತ್ರಪಿಂಡದ ಕಾಯಿಲೆಯನ್ನುಂಟು ಮಾಡಬಹುದು ಎನ್ನಲಾಗತ್ತೆ. ಜಡತ್ವ ಅಥವಾ ದೈಹಿಕ ಚಟುವಟಿಕೆಯು ಮೂತ್ರಪಿಂಡದ ಆರೋಗ್ಯದ ಮೇಲೆ ನೇರವಾಗಿ ಪರಿಣಾಮ ಬೀರುವುದು ಎನ್ನಲಾಗತ್ತೆ. ಹೆಚ್ಚಿನ ದೈಹಿಕ ಚಟುವಟಿಕೆಯು ರಕ್ತದೊತ್ತಡ ಮತ್ತು ಗ್ಲೂಕೋಸ್ ಚಯಾಪಚಯವನ್ನ ನಿಯಂತ್ರಿಸುವುದರಿಂದ ದೈಹಿಕ ಚಟುವಟಿಕೆ ಮಾಡದಿರುವುದು ಈ ಎರಡು ಸಮಸ್ಯೆಗೆ ಕಾರಣವಾಗಿ ಮುಂದೆ ಮೂತ್ರಪಿಂಡದ ಕಾರ್ಯಚಟುವಟಿಕೆಯ ಮೇಲೂ ಕೆಟ್ಟ ಪರಿಣಾಮ ಬೀರುತ್ತೆ. ಒಟ್ಟಿನಲ್ಲಿ ಮೂತ್ರಪಿಂಡದ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಕಡಿಮೆ ಉಪ್ಪು ಬಳಸಿದ ತಾಜಾ ಆಹಾರಗಳೊಂದಿಗೆ ಹೆಚ್ಚು ನೀರು ಕುಡಿಯುವುದನ್ನ ಮರೆಯಬೇಡಿ. ಜೊತೆಗೆ ದೈಹಿಕ ಚಟುವಟಿಕೆಯನ್ನ ನಿಮ್ಮ ಜೀವನ ಶೈಲಿಯಲ್ಲಿ ಅಳವಡಿಸಿಕೊಳ್ಳಿ. Desk bureau, Zee Kannada news.